ಮೈತ್ರಿ.
ರಾಕೇಶ್, ಅದು
ಏನು ಹೇಳು ಮೈತ್ರಿ, ನನ್ನ ಹತ್ರ ಮಾತಾಡೋಕೆ ಸಂಕೋಚ ಯಾಕೆ?
ಅದೇ ರಾಕೇಶ್, ಟ್ರಿಪ್ಗೆ ಅಂತ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಲ್ಲ.
ಓ ಅದ್ದ ಮೈತ್ರಿ, ನಾನು ನಿನ್ನ ಹತ್ರ ಒಂದು ವಿಚಾರ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಏನದು ರಾಕೇಶ್?
ಅದು ನೀನು ಕಾಲೇಜಿಂದ ಗೋವಾ ಟ್ರಿಪ್ ಹೋಗೋ ಬದಲು ನನ್ನ ಜೊತೆ ಯಾಕೆ ಗೋವಾ ಟ್ರಿಪ್ ಬರಬಾರ್ದು?
ಏನು, ನಾವಿಬ್ರು ಗೋವಾ ಟ್ರಿಪ್ಗ?
ಹಾ, ಆರಾಮಾಗಿಬ್ರು 2-3 ದಿನ ಸುತ್ತಾಡ್ಕೊಂಡು ಬರೋಣ, ಏನಂತೀಯ?
ಅಲ್ಲ ರಾಕೇಶ್, ಈ ವಿಚಾರ ಯಾರಿಗಾದ್ರೂ ಗೊತ್ತಾದ್ರೆ?
ಹೇಗೆ ಗೊತ್ತಾಗುತ್ತೆ?
ಕಾಲೇಜ್ಗೆ ಅಂತ ಹೇಳಿ ಇಲ್ಲಿಗೆ ಬರ್ತಿದ್ದೀನಿ. ಈಗ ನಾನು ಸಾಯಂಕಾಲ ಮನೆಗೆ ಹೋಗ್ಲಿಲ್ಲ ಅಂದ್ರೆ ಆಗ ಮನೇಲಿ ಎಲ್ರಿಗೂ ಡೌಟ್ ಬರಲ್ವಾ?
ಬರುತ್ತೆ, ಆದ್ರೆ ನನ್ನ ಹತ್ರ ಒಂದು ಐಡಿಯಾ ಇದೆ.
ಐಡಿಯಾನ? ಏನದು ರಾಕೇಶ್?
ಒಂದು ಕೆಲಸ ಮಾಡು, ನೀನು ಕಾಲೇಜ್ ಮುಗಿಸ್ಕೊಂಡು ಸಾಯಂಕಾಲ ಮನೆಗೆ ಹೋಗ್ತೀಯಲ್ಲ, ಆಗ ಮನೇಲಿ ಹೇಳು, ನನ್ನ ಫ್ರೆಂಡು ಪ್ಲೀಸ್ ಕಣೆ ಬಾರೆ, ಬೇಕಿದ್ರೆ ನಿನ್ ದುಡ್ಡು ನಾನೇ ಹಾಕೊಳ್ತೀನಿ ಅಂತ ಹೇಳಿದಾಳೆ ಅಂತ ಹೇಳು. ಸ್ವಲ್ಪ ಕನ್ವಿನ್ಸ್ ಮಾಡು, ಆಗ ಒಪ್ಕೊಂಡೇ ಒಪ್ಕೋತಾರೆ. ಆಗೇನು ಅನ್ಕೊಳ್ತಾರೆ, ಓ ಕಾಲೇಜಿಂದ ಮೈತ್ರಿ ಗೋವಾ ಟ್ರಿಪ್ ಹೋಗಿದ್ದಾಳೆ ಅಂತ ಅನ್ಕೋತಾರೆ. ಆದ್ರೆ ನೀನು ಸೀದಾ ಇಲ್ಲಿಗೆ ಬಂದ್ಬಿಡು, ನಾವಿಬ್ರು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ಬೋದು. ಏನಂತೀಯ?
ಆದ್ರೂ
ಏನಾದ್ರೂ ಗೀದ್ರು ಅನ್ಕೊಂಡು ಒಳ್ಳೆ ಚಾನ್ಸ್ ಸಿಕ್ಕಿದೆ.
ಹೌದು, ನನಗೂ ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಆಸೆ ತುಂಬಾ ಇದೆ.
ಮತ್ತೆ ಇವತ್ತೇ ಹೋಗಿ ಮನೇಲಿ ಮಾತಾಡು. ಅಕಸ್ಮಾತ್ ಅವ್ರು ಒಪ್ಕೊಂಡ್ರು ಅಂದ್ರೆ ಗೋವಾ ಟ್ರಿಪ್ಗೆ ನಾನು ರೆಡಿ ಮಾಡ್ಕೊಳ್ತೀನಿ. ನಿಂಗೇನ್ ಬೇಕೋ ಹೇಳು, ಎಲ್ಲ ಕೊಡಿಸ್ತೀನಿ. ಬೇಕಿದ್ರೆ ನಾಳೆ ಕಾಲೇಜಿಗೆ ಬಂಕ್ ಮಾಡಿ ಶಾಪಿಂಗ್ ಹೋಗೋಣ, ಏನಂತೀಯ?
ಸರಿ ಆಯ್ತು, ನಾನು ಇವತ್ತು ಸಾಯಂಕಾಲನೇ ಮನೇಲಿ ಮಾತಾಡ್ತೀನಿ.
ಓಕೆ, ಅಂತೂ ಇಂತೂ ನನ್ನ ಜೊತೆ ಗೋವಾಕ್ ಬರೋಕ್ಕೆ ಒಪ್ಕೊಂಡಿಯಲ್ಲ, ನನ್ಗಷ್ಟೇ ಸಾಕು.
ಅದ್ರಲ್ಲೇನಿದೆ, ನಾವು ಪ್ರೀತಿಸೋರ್ ಜೊತೆ ಇರ್ಬೇಕು ಅನ್ಸೋದ್ ಸಹಜ ತಾನೇ?
<laughs> ಅದೇನೋ ಸರಿ ಬಿಡು.
ಸರಿ, ಹಾಗಿದ್ರೆ ನಾನು ಈಗಲೇ ಕಾಲೇಜಿಗೆ ಹೊರಡ್ತೀನಿ.
ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಲ್ವಾ?
ಇಲ್ಲ, ಆ ಹೊಸ ಡ್ರೆಸ್ಸು ಟ್ರಿಪ್ಪಿಗೆ ಬೇಕಾಗತ್ತಲ್ವಾ?
ಅಯ್ಯೋ ಪರವಾಗಿಲ್ಲ ಮೈತ್ರಿ, ಟ್ರಿಪ್ಗೆ ನಾನು ಬೇರೆ ಡ್ರೆಸ್ ಕೊಡಿಸ್ತೀನಿ ನಿನಗೆ.
ಪರವಾಗಿಲ್ಲ ರಾಕೇಶ್, ನಾನು ಇದನ್ನೇ ಹಾಕೊಳ್ತೀನಿ.
ಸರಿ, ನಾಳೆ ಒಂದು ಶಾಪಿಂಗ್ ಮಾಡ್ಬಿಡೋಣ.
ಸರಿ ಆಯ್ತು. ಸರಿ, ನಾನಿನ್ ಬರ್ತೀನಿ.
ನಮಸ್ತೆ ಸರ್. ನಮಸ್ತೆ, ಯಾರು ಹೇಳಿ? ನನ್ನ ಹೆಸರು ಮಂಜು ಅಂತ. ಸಂತೋಷ ಕಳಿಸ್ದ. ಓ, ಸಂತೋಷ ಕಳಿಸಿದ್ದ? ನಿಮ್ಗೇನಾ ಕೆಲಸ ಬೇಕು ಅಂತ ಹೇಳಿದ್ದು? ಹಾ ಹೌದು ಸರ್, ನನಗೆ. ಬನ್ನಿ ಕೂತ್ಕೊಳ್ಳಿ.
ಸರ್, ಏನು ಕೆಲಸ ಅಂತ ಹೇಳಿದ್ರೆ ಹೇಳ್ತೀನಿ, ಆದರೆ ನೀವು ಸಂಬಳ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ನನಗೆ ತಿಂಗಳಿಗೆ ಒಂದು 6,000 ಬಂದರೂ ಸಾಕು. ಏನು 6,000ನ? ನಾನು 10,000 ಕೊಡ್ತೀನಿ ನಾನು ಹೇಳೋ ಕೆಲಸ ಮಾಡಿದ್ರೆ. ಏನು 10,000ನ? ಹಾಂ ಹೌದು. ಸರಿ, ಏನು ಕೆಲಸ ಮಾಡಬೇಕು? ನೋಡಿ, ನಾವು 5 ಜನ ಫ್ರೆಂಡ್ಸ್ ಇದ್ದೀವಿ. 5 ಜನಕ್ಕೂ ಒಬ್ಬೊಬ್ರು ಗರ್ಲ್ ಫ್ರೆಂಡ್ಸ್ ಇದ್ದಾರೆ. ಅವ್ರು ಇಲ್ಲಿ ಯಾವ ಸಮಯದಲ್ಲಿ ಬೇಕಾದರೂ ಬರ್ಬೋದು. ಆ ಸಮಯದಲ್ಲಿ ನಾವೇನಾದರೂ ಇಲ್ಲಿ ಇರಲಿಲ್ಲ ಅಂದರೆ ಇಷ್ಟೊತ್ತು ಇಲ್ಲೇ ಇದ್ರು ಈಗೆಲ್ಲೋ ಹೋದ್ರು ಅಂತ ಹೇಳಿ ನೀವು ಅವ್ರನ್ನ ನಂಬಿಸ್ಬೇಕು. ಇಷ್ಟೇ ನಿಮ್ಮ ಕೆಲಸ. ಇದೇನಪ್ಪ ಇದು, ಒಂಥರ ವಿಚಿತ್ರವಾಗಿದೆ ಕೆಲಸ. ಅಲ್ಲ ಸರ್, ಇದೆಲ್ಲ ಯಾಕೆ ಅಂತ? ನಿಮಗೆ ಕೆಲಸ ಬೇಕಾಗಿರೋದಾ ಅಥವಾ ನಾವು ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತ ಕಾರಣ ಬೇಕಾಗಿರೋದಾ? ಕೆಲಸ ಬೇಕು ಸರ್. ಮತ್ತೆ ಹೇಳ್ದಷ್ಟು ಮಾಡಿ. ನೀವು ಕೇಳಿದ್ದು 6,000 ರೂಪಾಯಿ, ನಾನು ಕೊಡ್ತಿರೋದು 10,000 ರೂಪಾಯಿ. ಅಂದಮೇಲೆ ಮೀನಮೇಷ ಎಣಿಸ್ತಿದ್ದೀರಲ್ಲ. ಇಲ್ಲಿಗೆ ಯಾರೇ ಯಾವುದೇ ಹೆಸರು ಹುಡುಗನ್ ಕೇಳ್ಕೊಂಬಂದ್ರು, ಇಷ್ಟೊತ್ತನಕ ಇಲ್ಲೇ ಇದ್ರು, ಈಗೆಲ್ಲ ಹೋದ್ರು, ಕೂತ್ಕೊಳ್ಳಿ ಬರ್ತಾರೆ ಅಂತ ಹೇಳಬೇಕು. ಆಮೇಲೆ ನೀವು ನನಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಬೇಕು. ಇಷ್ಟೇ ನಿಮ್ಮ ಕೆಲಸ. ಸರಿ ಸರ್, ಆಯಿತು. ಸರಿ, ನಿಮ್ಮ ನಂಬರ್ ಕೊಟ್ಟು ಹೋಗಿರಿ, ನಾನು ನಿಮಗೆ ಕಾಲ್ ಮಾಡ್ತೀನಿ. ಅವತ್ತಿಂದ ಕೆಲ್ಸಕ್ಕೆ ಬಂದರೆ ಸಾಕು. ಯಾಕಂದರೆ ನಾನು ಸ್ವಲ್ಪ ಗೋವಾಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದ ಕೂಡಲೇ ನಾನು ನಿಮ್ಮನ್ನು ಕೆಲ್ಸಕ್ಕೆ ತಗೊಳ್ತೀನಿ. ಸರಿ ಸರ್, ತಗೊಳ್ಳಿ, ಇದು ಅಡ್ವಾನ್ಸ್ ಹಣ. Thank you sir, thank you so much.
Kiran ಮೇಘನ ಊರ್ಗಂತೂ ಬರ್ತಾನೆ, ಆದ್ರೆ ಅವಳ ಮನೆಯಲ್ಲಿ ಅನ್ನೋದು ಅವನಿಗೆ ಗೊತ್ತಿರಲ್ಲ.
ಇದೇನಪ್ಪ ಇದು, ಇಲ್ಲಿ ಎರಡು ರೋಡ್ ಇದೆ, ಈ ಕಡೆ ಹೋಗದ ಈ ಕಡೆ ಹೋಗದ, ಒಂದು ಅರ್ಥನೇ ಆಗ್ತಿಲ್ವಲ್ಲ. ಯಾರನ್ನು ಕೇಳೋದು? ಅಲ್ಲಿ ಯಾರೋ ಹೋಗ್ತಾ ಇದ್ದಾರೆ, ಅವ್ರನ್ನ ಕೇಳೋಣ. ಎಕ್ಸ್ಕ್ಯೂಸ್ ಮೀ ಮೇಡಮ್, ಮೇಘನಾ?
ಹಾ, ನಾನ್ ಮೇಘನಾನೇ. ನೀವು ಕಿರಣ್?
ಹೌದು, ಯಾಕೆ ಡೌಟಾ?
ಕಿರಣ್, ನೀನಾ? ಇಷ್ಟು ವರ್ಷ ಆದ್ಮೇಲೆ ನಾನು ನೋಡ್ತೀನಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ಮೇಘನಾ. ನಿಜ ಹೇಳ್ಬೇಕಂದ್ರೆ ನಾನು ನಿನ್ನನ್ನೇ ಹುಡ್ಕೊಂಡು ಬಂದೆ.
ಏನು, ನನ್ನನ್ನು ಹುಡ್ಕೊಂಡು ಬಂದ್ಯಾ? ಏನ್ ವಿಷಯ?
<laughs> ಮದುವೆ ವಿಷಯ.
ಆದ್ರೆ ಕಿರಣ್ಗೆ ಮದುವೆ ಫಿಕ್ಸ್ ಆಗಿದೆ. ಹೌದು, ಇನ್ವಿಟೇಷನ್ ಕೊಡೋಣ ಅಂತ ಬಂದಿರ್ಬೇಕು. ಓ, ಒಳ್ಳೆ ವಿಷಯನೇ.
ಅಂದ್ಹಾಗೆ ನಿನ್ ಮದುವೆ ಆಯ್ತಾ ಮೇಘನಾ?
ಇನ್ನೂ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಬೇಜಾರಾಗ್ಬೋದೇನೋ. ಹುಡುಗ ಆಗಿ ನಾನೇ ಮದುವೆ ಮಾಡ್ಕೊಳ್ತಾ ಇದ್ದೀನಿ, ಇವಳಿಗಿನ್ನೂ ಮದುವೆ ಆಗಿಲ್ವಾ ಅಂತ. ಆಗಿದೆ ಅಂದ್ರೆ ತಾಳಿ ಕಾಲುಂಗ್ರ ಎಲ್ಲಿ ಅಂತ ಕೇಳ್ತಾನೆ. ಏನ್ ಹೇಳೋದು? ಹಾ, ಒಂದ್ ಕೆಲಸ ಮಾಡೋಣ, ಮದುವೆ ಫಿಕ್ಸ್ ಆಗಿದೆ, ಇನ್ನೊಂದು 2 ತಿಂಗಳು ಬಿಟ್ಕೊಂಡು ಮದುವೆ ಅಂತ ಹೇಳ್ಬಿಡೋಣ. ಫಿಕ್ಸ್ ಆಗಿದೆ, ಇನ್ನೊಂದು 2 ತಿಂಗಳು ಬಿಟ್ಕೊಂಡು ಮದುವೆ.
ಅಂದ್ರೆ ನನ್ ಕಂಡಿದ್ ಕನ್ಸು ನಿಜನಾ? ಸತ್ಯ, ನಿನ್ ಮದ್ವೆ ಯಾವಾಗ ಅಂತ ಕೇಳಿದ್ ಒಳ್ಳೇದಾಯ್ತು. ನಾನು ನೀನ್ ನನ್ನ ಮದ್ವೆ ಮಾಡ್ಕೊಳ್ತೀಯ ಅಂತ ಕೇಳೋಣ ಅಂತ ಬಂದೆ, ಅದಕ್ಕೆ ಮದ್ವೆ ವಿಚಾರ ಅಂತ ಹೇಳ್ದೆ. ಸತ್ಯ, ನಾನು ಆ ರೀತಿ ಕೇಳ್ದೆ ಇದ್ದಿದ್ದು ಒಳ್ಳೇದೇ ಆಯ್ತು. ಇನ್ನೇನ್ ಮಾಡೋಕ್ಕಾಗುತ್ತೆ, ಅವಳಿಗೆ ಮದ್ವೆ ಫಿಕ್ಸ್ ಆಗೋಗಿದ್ಯಲ್ಲ, ಇನ್ನು ನನ್ನ ಪ್ರೀತಿ ವಿಚಾರ ಹೇಳಿದ್ರೆಷ್ಟು ಬಿಟ್ರೆಷ್ಟು.
ಕಿರಣ್, ಯಾಕೆ ಏನು ಮಾತಾಡ್ತಾನೆ ಇಲ್ಲ?
ಹಾಗೇನಿಲ್ಲ, ನಿನ್ನ ನೋಡಿ ತುಂಬಾ ವರ್ಷಗಳಾಯ್ತಲ್ವಾ, ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನನಗೂ ಅಷ್ಟೇ ಕಿರಣ್, ಇಷ್ಟು ವರ್ಷ ಆದ್ಮೇಲೆ ನೀನ್ ಸಿಕ್ಕಿದ್ಯಾ, ಆದ್ರೂ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹೌದು, ಸರಿ ಮೇಘನಾ, ನಾನಿನ್ ಬರ್ತೀನಿ.
ಅಲ್ಲ ಕಿರಣ್, ಅದೇನು ಮದ್ವೆ ವಿಚಾರ ಮಾತಾಡ್ಬೇಕು ಅಂದೆ, ನೋಡಿದ್ರೆ ಏನು ಹೇಳ್ತಾನೆ ಇಲ್ಲ.
ಅದು ನನಗೆ ಮದುವೆ ಫಿಕ್ಸ್ ಆಗಿದೆಯಲ್ಲ, ಅದಕ್ಕೆ ಇನ್ವಿಟೇಷನ್ ಪ್ರಿಂಟಿಂಗ್ ಕೊಡೋಣ ಅಂತ ಬಂದಿದ್ದೆ, ಅದಕ್ಕೆ ಮದುವೆ ವಿಚಾರ ಅಂತ ಹೇಳ್ದೆ ಅಷ್ಟೆ.
ನನ್ ಪ್ರೀತಿ ಹೇಳ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ, ಇನ್ನೆಲ್ಲಿ ಹೇಳ್ಕೊಳಕ್ಕಾಗತ್ತೆ? ಹೌದಾ? ಕಂಗ್ರಾಟ್ಸ್ ಕಿರಣ್, ನಿನ್ನೇನ್ ಮದ್ವೆ ಆಗೋ ಹುಡುಗಿ ತುಂಬಾನೇ ಪುಣ್ಯ ಮಾಡಿರ್ತಾಳ್ ಬಿಡು.
ಅದೇನೋ ನಿಜ, ನಿನ್ನನ್ ಮದುವೆ ಆಗೋ ಹುಡ್ಗನೂ ಅಷ್ಟೇ ತುಂಬಾನೇ ಪುಣ್ಯ ಮಾಡಿರ್ತಾನೆ. ಸರಿ ಮೇಘನಾ, ನಾನಿನ್ ಬರ್ತೀನಿ.
ಆ ಅದೃಷ್ಟ ನನ್ಗೆ ಇಲ್ದಂಗ ಆಯ್ತಲ್ಲ ಕಿರಣ್. ಅಮ್ಮ, ಅಮ್ಮ, ಮೈತ್ರಿ ಕಾಲೇಜ್ ಇಲ್ವಾ? ಇದೇನಿವತ್ತು ಕಾಲೇಜಿಂದ ಇಷ್ಟು ಬೇಗ ಬಂದಿದ್ಯಾ? ಹೌದಮ್ಮ, ಇವತ್ತು ಯಾವ ಕ್ಲಾಸು ತಗೊಳ್ಳಿಲ್ಲ, ಅದಕ್ಕೆ ಬಂದೆ. ಅಮ್ಮ, ನನ್ನ ಫ್ರೆಂಡು ಗೋವಾ ಟ್ರಿಪ್ಪಿಗೆ ಹೊರಟಿದ್ದಾಳೆ, ಬೇಕಿದ್ರೆ ನೀನು ಬಾ, ನಿನ್ನ ಖರ್ಚೆಲ್ಲ ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿದಾಳೆ. ನಾನು ಗೋವಾ ಟ್ರಿಪ್ಪಿಗೆ ಹೋಗಿ ಬರ್ತೀನಮ್ಮ. ಏನು, ನಿನ್ ಟ್ರಿಪ್ ಖರ್ಚೆಲ್ಲ ಅವಳು ಹಾಕೋತಾಳಂತ? ಹೌದಮ್ಮ, ಅವಳೇ ಹೇಳಿದ್ಲು. ಅಯ್ಯೋ, ಅವಳೇನೋ ಹೇಳ್ತಾಳೆ ಅಂತ ನಾವು ಕೇಳಕ್ಕಾಗುತ್ತಾ? ಅಮ್ಮ ಪ್ಲೀಸ್ ಅಮ್ಮ. ಮೇಘನಾ ನೋಡು, ಮೈತ್ರಿ ಹೇಳ್ತಿದ್ದಾಳೆ, ಅವಳ ಫ್ರೆಂಡ್ ಯಾರೋ ನಿನ್ ಟ್ರಿಪ್ ಖರ್ಚು ನಾನೇ ಹಾಕೊಳ್ತೀನಿ, ನಿನ್ ಟ್ರಿಪ್ಪಿಗೆ ಬಾ ಅಂತ ಹೇಳ್ತಾ ಇದ್ದಾಳಂತೆ. ಹೌದಾ? ಹೌದು ಅಕ್ಕ, ನನ್ನ ಟ್ರಿಪ್ ಖರ್ಚೆಲ್ಲ ಅವಳೇ ನೋಡ್ಕೋತಾಳಂತೆ, ಪ್ಲೀಸ್ ಕಣೆ ನೀನು ನನ್ನ ಜೊತೆ ಟ್ರಿಪ್ಪಿಗೆ ಬಾರೆ ಅಂತ ಅಂದ್ಲು.
ನಾನು ಇಷ್ಟಪಟ್ಟಿದ್ದಂತೂ ಏನೂ ನನಗೆ ಸಿಗಲ್ಲ. ಅಟ್ಲೀಸ್ಟ್ ಮೈತ್ರಿನಾದರೂ ಗೋವಾ ಟ್ರಿಪ್ಪಿಗೆ ಹೋಗಿ ಬರಲಿ. ನಾನು ದುಡ್ಡು ಕೊಡ್ತಿಲ್ಲ ಅಂದಮೇಲೆ ಬೇಡ ಅಂತ ಹೇಳೋ ಅಧಿಕಾರನೂ ನನಗಿರಲ್ಲ. ಸರಿ, ಹೋಗ್ಬಾ. Thank you ಅಕ್ಕ. ಮೇಘನಾ, ಏನ್ ಹೇಳ್ತಿದ್ಯಾ? ಅವಳು ಯಾರೋ ದುಡ್ಡು ಹಾಕೋತಾಳೆ ಅನ್ನೋ ಮಾತ್ರಕ್ಕೆ ನಾವ್ ಇವಳನ್ನ ಗೋವಾ ಟ್ರಿಪ್ ಕಳ್ಸಕ್ಕಾಗತ್ತಾ? ಅಮ್ಮ, ನಾವಂತೂ ದುಡ್ಡು ಕೊಟ್ಟು ಕಳಿಸ್ತಾ ಇಲ್ಲ. ಅಟ್ಲೀಸ್ಟ್ ಅವಳ ಫ್ರೆಂಡು ಇವಳು ಅವಳ ಜೊತೆಗೆ ಬರ್ಲಿ ಅನ್ನೋ ಆಸೆಯಿಂದ ಅವಳೇ ದುಡ್ಡು ಹಾಕೊಂಡು ಕರ್ಕೊಂಡು ಹೋಗ್ತೀನಿ ಅನ್ಬೇಕಾದ್ರೆ ನಾವ್ ಯಾಕೆ ಬೇಡ ಅನ್ಬೇಕು ಹೇಳು? ಮೈತ್ರಿ, ನೀನ್ ಆರಾಮಾಗಿ ಗೋವಾ ಟ್ರಿಪ್ಗೆ ಹೋಗ್ಬಾ. Thank you ಅಕ್ಕ, thank you so much. ಅಮ್ಮ, ಮೇಘನಾ ಅವಳೇನೋ ಆಸೆ ಪಡ್ತಾಳೆ ಅಂತ ಹೋಗ್ಲಿ ಬಿಡಮ್ಮ. ಪಾಪ ಅವಳ ಫ್ರೆಂಡು ಇವಳ ಫ್ರೆಂಡ್ಶಿಪ್ಗೋಸ್ಕರ ಅಷ್ಟೆಲ್ಲ ಮಾಡ್ತಾ ಇರ್ಬೇಕಾದ್ರೆ ನಾವು ಬೇಡ ಅಂತ ಹೇಳಕ್ಕಾಗಲ್ಲ. ನಂಗೆ ತುಂಬ ತಲೆನೋವ್ತಾ ಇದೆ, ಒಂದು ಲೋಟ ಕಾಫಿ ಮಾಡ್ಕೊಂಡ್ ಬಾ. ಸರಿ.
ಅಮ್ಮ, ನಿಮ್ಮೆಲ್ರಿಗೂ ಒಂದು ಖುಷಿ ವಿಚಾರ ತಂದಿದ್ದೀನಿ. ಅದೇನಂದ್ರೆ ನನಗೆ ಕೆಲಸ ಸಿಕ್ತು.
ಹೌದಾ? ಕಂಗ್ರಾಟ್ಸ್ ಅಣ್ಣ. ಹೌದೇನೋ ಮಂಜು, ಏನ್ ಕೆಲ್ಸನೋ?
ಅದನ್ನೆಲ್ಲ ಇನ್ನೂ ಸರಿಯಾಗಿ ಏನೂ ಹೇಳಿಲ್ಲ. ಅವರೇ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. 1,000 ಅಡ್ವಾನ್ಸು ಕೊಟ್ಟಿದ್ದಾರೆ.
ಹೌದಾ?
ಹೌದಮ್ಮ.
ಸಂತೋಷ ಕಣಪ್ಪ, ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ಒಳ್ಳೇದಾಯ್ತು ಬಿಡು. ಎಲ್ಲರೂ ಕೇಳ್ತಿದ್ರು, ಯಾಕೆ ನಿಮ್ಮಣ್ಣ ಮನೇಲೇ ಇರ್ತಾನೆ, ಎಲ್ಲೂ ಕೆಲ್ಸಕ್ಕೆ ಹೋಗಲ್ವಾ ಅಂತ.
ಹಾ, ಇನ್ಮೇಲೆ ಅಂಥವ್ರಿಗೆಲ್ಲ ಸರಿಯಾಗಿ ಉತ್ತರ ಕೊಡ್ತೀನಿ, ನನಗೂ ಇವಾಗ ಕೆಲಸ ಸಿಕ್ಕಿದೆ ಅಂತ.
ಸರಿ, ನಾನು ಇಬ್ರಿಗೂ ಕಾಫಿ ತಗೊಂಡ್ ಬರ್ತೀನಿ.
ಆ ಟೀ ಮಾಡ್ತಾನಲ್ಲ ರಾಘಣ್ಣ, ಅವನು ಯಾವಾಗಲೂ ನನ್ನ ಅಡ್ಕಿಸ್ಕೋತಿದ್ದ, ನಿನ್ನ ತಂಗಿನೇ ಕೆಲ್ಸಕ್ಕೆ ಹೋಗ್ತಾಳೆ, ನಿನಗೇನಾಗಿದೆ ಅಂತ. ಅಲ್ಲ ಕಣೆ, ನೀನು ಓದಿದ್ಯಾ, ನಿನಗೆ ಕೆಲಸ ಸಿಗುತ್ತೆ. ನನಗೆ ವಿದ್ಯೆ ತಲೆಗೆ ಹತ್ತಲಿಲ್ಲ, ಅದಕ್ಕೆ ನನಗೆ ಇಷ್ಟು ದಿನ ಆದರೂ ಕೆಲಸ ಇಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಎಲ್ಲರ ಮುಂದೆನೂ ಅವಮಾನ ಮಾಡ್ತಿದ್ದ ದಿನ.
ಹೋಗ್ಲಿ ಬಿಡು ಅಣ್ಣ, ಈಗ್ಲಾದ್ರೂ ಕೆಲಸ ಸಿಕ್ತಲ್ಲ, ಅದೇ ಖುಷಿ.
ಹೌದು.
ಕಂಗ್ರಾಟ್ಸ್ ಅಣ್ಣ, ಕೆಲಸ ಸಿಕ್ತಂತೆ.
ಹೌದು.
ಏನ್ ಕೆಲಸ ಅಣ್ಣ?
ಅದೆಲ್ಲ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅವರೇ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. 1,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ.
ವಾವ್, ಸೂಪರ್ ಅಣ್ಣ. ಮೈತ್ರಿ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಈಗ ಅಣ್ಣಂಗೂ ಕೆಲಸ ಸಿಕ್ಕಿದೆ. ಇನ್ನು ನೀನೊಬ್ಳು ಚೆನ್ನಾಗಿ ಓದಿ ನೀನು ಒಂದು ಕೆಲಸ ಅಂತ ತಗೊಂಡ್ಬಿಟ್ರೆ ಹೌದಕ್ಕ, ನೀನು ಹೇಳ್ತಿರೋದೇನೋ ಸರಿ.
ಮೇಘನಾ, ಅವಳು ಇನ್ನೂ ಓದ್ತಿದ್ದಾಳೆ. ಈಗಲೇ ಓದೋ ಟೈಮಲ್ಲಿ ಕೆಲಸ ಅದು ಇದು ಅಂತ ಅವಳ ಮೈಂಡ್ನ ಡಿಸ್ಟರ್ಬ್ ಮಾಡಬೇಡ ನೀನು.
ಹಾಗಲ್ಲ ಅಣ್ಣ, ಮನೆ ಪರಿಸ್ಥಿತಿ ಏನು ಅಂತ ಅವಳಿಗೆ ಹೇಳ್ದೆ ಅಷ್ಟೆ. ಅಣ್ಣ, ನಿನಗೆ ಗೊತ್ತಾ, ನಮ್ಮ ಕಾಲೇಜಿಂದ ಎಲ್ಲರೂ ಗೋವಾ ಟ್ರಿಪ್ಗೆ ಹೋಗ್ತಿದ್ದಾರೆ. ಒಬ್ಬರಿಗೆ 2000 ರೂಪಾಯಿ. ಅದಕ್ಕೆ ನನ್ನ ಫ್ರೆಂಡು, ನಿನ್ನ ಟ್ರಿಪ್ ಖರ್ಚೆಲ್ಲ ನಾನೇ ಹಾಕೊಳ್ತೀನಿ, ಪ್ಲೀಸ್ ಕಣೆ ನನ್ನ ಜೊತೆ ಗೋವಾಗೆ ನೀನು ಬಾ ಅಂತ ಹೇಳಿದ್ಲು. ಅದಕ್ಕೆ ಅಕ್ಕ ಒಪ್ಕೊಂಡು ಇದ್ದಾಳೆ.
ಹೌದಾ, ವೆರಿ ಗುಡ್, ಹೋಗ್ಬಾ. ಒಂದು ಕೆಲಸ ಮಾಡು, ನನ್ನ ಹತ್ರ ಇರೋದೇ 1000 ರೂಪಾಯಿ, ಅದನ್ನು ಕೊಡ್ತೀನಿ, ನಿನ್ಗೇನು ಬೇಕೋ ಅದನ್ನು ತಗೋ.
ಬೇಡ ಅಣ್ಣ, ಅದು ನಿನಗೆ ಅಂತ ಕೊಟ್ಟಿರೋದು, ನೀನೇ ಏನಾದರೂ ತಗೋ. ಮೈತ್ರಿ, ನನ್ನ ಹತ್ರ 2000 ರೂಪಾಯಿ ಇಲ್ಲ ಅಂತ ಅಲ್ಲ ಕಣೆ, ನನ್ನ ಹತ್ರ ದುಡ್ಡಿದೆ. ಆದರೆ ಈ ಟ್ರಿಪ್ಪು ಅದು ಇದು ಅಂತ ಖರ್ಚು ಮಾಡಿಬಿಟ್ರೆ ನಿನಗೆ ನಾನು ಮೊಬೈಲ್ ಕೊಡ್ಸೋಕ್ಕೆ ದುಡ್ಡಿರಲ್ಲ. ಅದಕ್ಕೆ ನಾನು ಈ ಟ್ರಿಪ್ನ ಬೇಡ ಅಂತ ಹೇಳಿದ್ದು. ಏನು ಮೊಬೈಲಾ? ಹೌದು, ನೀನು ಕಾಲೇಜಿಂದ ಬರೋ ತಡ ಆದ ತಕ್ಷಣ ಅಮ್ಮ ಇಲ್ಲಿ ಅಯ್ಯೋ ಮೈತ್ರಿ ಇಷ್ಟೊತ್ತಾದರೂ ಕಾಲೇಜಿಂದ ಬಂದೇ ಇಲ್ಲ ಹಾಗೆ ಹೀಗೆ ಅಂತ ಒದ್ದಾಡ್ತಾರೆ. ಅದೇ ನಿನ್ಗೊಂದು ಮೊಬೈಲ್ ಕೊಡಿಸ್ದೆ ಅಂತ ಇಟ್ಕೋ. ಮೈತ್ರಿ ಎಲ್ಲಿದ್ಯಾ, ಬಸ್ ಸಿಕ್ತಾ, ಏನು ಎತ್ತ ಎಲ್ಲ ನಿನ್ನನ್ನು ಕೇಳ್ಕೊಬೋದಲ್ವಾ? ಅದಕ್ಕೆ. ಅಷ್ಟೇ ಅಲ್ಲ, ಆಗಾಗ ರಾಕೇಶ್ಗೂ ಫೋನ್ ಮಾಡಿ ಮಾತಾಡ್ತಿರ್ಬೋದು. Thank you ಅಕ್ಕ, thank you so much.
ಮೇಘನಾ, ಇಷ್ಟು ದಿನ ನೀನು ತುಂಬಾ ಕಷ್ಟಪಟ್ಟಿದ್ಯಾ, ಇನ್ಮೇಲೆ ಬೇಕಾದರೆ ನೀನು ಕೆಲಸ ಬಿಟ್ಬಿಡು, ನನಗೆ ಹೇಗೂ ಕೆಲಸ ಸಿಗ್ತಲ್ಲ.
ಆ ಥರ ಏನೂ ಇಲ್ಲ ಅಣ್ಣ, ನಾವಿಬ್ರು ಕೆಲ್ಸಕ್ಕೆ ಹೋಗೋದ್ರಿಂದ ಮನೆ ಮೇಂಟೆನ್ಸ್ ಮಾಡೋಕ್ಕೆ ಕಷ್ಟ ಆಗಲ್ಲ.
ಇವತ್ತು ನನ್ನ ಪ್ರೀತಿನ ಮೇಘನ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದೆ, ಆದರೆ ನನಗೇನು ಕನ್ಸು ಬಿತ್ತೋ ಅದು ನಿಜಾನೇ ಆಗೋಯ್ತು.
ಕಿರಣ್ ಮದುವೆ ವಿಚಾರ ಅಂತ ಹೇಳಿದ ತಕ್ಷಣ ಮೈತ್ರಿ ಕಿರಣ್ಗೆ ಮದುವೆ ಫಿಕ್ಸ್ ಆಗಿದೆ, ಇನ್ವಿಟೇಷನ್ ಕೊಡಕ್ ಬರ್ತಿದ್ದಾನೆ ಅಂತ ಅನ್ಕೋತಾಳೆ. ಹಾಗನ್ಕೊಂಡು ನನಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಅವನಿಗೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಮದುವೆ ಫಿಕ್ಸ್ ಆಗಿದೆ ಅಂತ ಸುಳ್ಳು ಹೇಳ್ತಾನೆ. ಆದರೆ ಕಿರಣ್ ಮದುವೆ ಫಿಕ್ಸ್ ಆಗಿರೋ ಹುಡುಗಿ ಜೊತೆ ನನಗೇನು ಕೆಲಸ ಅಂತ ಹೇಳಿ ತನ್ನ ಪ್ರೀತಿನ ತನ್ನೊಳಗೆ ಬಚ್ಚಿಟ್ಕೊಂಡು ವಾಪಸ್ ಬಂದು ಇಲ್ಲಿ ನಿಂತ್ಕೊಂಡಿದ್ದಾನೆ. ಮೇಘನಿಗೆ ಮದುವೆ ಫಿಕ್ಸ್ ಆಗಿಲ್ಲ ಅನ್ನೋದು ಕಿರಣ್ಗೆ ಗೊತ್ತಾಗತ್ತಾ? ಕಿರಣ್ ನನ್ನನ್ನೇ ಹುಡ್ಕೊಂಡು ತನ್ನ ಪ್ರೀತಿ ವಿಚಾರನ ಹೇಳ್ಕೊಳಕ್ ಬಂದಿದ್ದ ಅಂತ ಮೇಘನಿಗೆ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.